ಪಡಿ ಕೌಜ್ಗ ಏ ರೋಹಿತ, ಇದ್ದಿರ್ಬೇಕ ನಿನ್ನ ಹಂತಲಿ ಬುಮ್ರಾ ಬೋಲ್ಟ, ಆದ್ರೆ ನನ್ನ ಹಂತಲಿ ಮಲಿಂಗ ಅದನ, ಕಾಳಿಂಗ ಅಲ್ಲ ಮಲಿಂಗ. ಯಾರು ಯಾರು ಪತಿ ರಾಣ. ಆ ಡೆತ್ ಓವರ್ನಾಗ ಬುಮ್ರಾಕಿಂತ ಡೇಂಜರ್ ಒಂದ್ ಕೈ ಮ್ಯಾಲೆ ನನ್ನ ನನ್ನ ಹುಲಿ, ನನ್ನ ಕಂದ, ನನ್ನ ಶಿಷ್ಯ, ಏನಂದ್ರು ತಪ್ಪಾಗಂಗಿಲ್ಲ. ಏ ಧೋನಿ ಮುತ್ಯ, ಪತಿ ರಾಣ ಅಲ್ಲವ, ಹಂದಿ ರಾಣ ಅವ. ಆ ಏನು ನನ್ನ ಹತ್ರ ಮಲಿಂಗ ಬೇಬಿ ಮಲಿಂಗ ಅದನಂತ ಹಾರಾಡಕತ್ತೀರಂತ. ಮತ್ತ ನಂಬಲ್ಲಿ ಏನ ಆ ತುಷಾರ, ಇವ ನಿನಕಿಂತ ಡೇಂಜರ್ ಒಗಿತಾನು, ನಿಮಕಿಂತ ಡೇಂಜರ್ ಒಗಿತಾನ ಬೌಲಿಂಗ್. ನಿನ್ನ ಪತಿ ರಾಣ ಬರೇ ಡೆತ್ ಓವರ್ನಾಗ ಒಗಿತಿರ್ಬೇಕ.
No, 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 no.
ನಮ್ಮ ತುಷಾರ ಪವರ್ ಪ್ಲೇ ಒಳಗೂ ಒಗಿತಾನ, ಡೆತ್ ಓವರ್ನಾಗೂ ಒಗಿತಾನ, ಹುಚ್ಚ ಹುಚ್ಚ ಹಿಡಿಸಿ ಬಿಡ್ತಾನ. ತಿಂಡಿದ್ರ ನಿಮ್ಮ ಪತಿ ರಾಣಾಗ ಸ್ವಿಂಗ್ ಮಾಡಿ ತೋರ್ಸಂತೇಳಿ. ಆದ್ರೆ ನಮ್ಮ ಹುಲಿ ಎಲ್ಲಾನು ಮಾಡ್ತದ, ಸ್ವಿಂಗ್, ಯಾರ್ಕರ ಬೌನ್ಸರ್ ಎಲ್ಲಾನೇ ಇಸ್ಕಿ ಮಾಕ ಒಯ್ದ. ತಿಂಡಿದ್ರ ಬಂದ್ಬಿಡ್ರಿ ಈ ವರ್ಷ. ಆ ಓ ಭ್ರಮೆ, ನಮ್ಮ ಅಭಿಮಾನಿಗಳೇ, ನಾವೇನ್ ನಿಂತು ಹೊಯ್ಕೊಳ್ಳೋಣ ಇವ್ರ ಮುಂದ? ಏನ್ ಹೇಳಾಕತ್ತಾರ, ಏನ್ ಸುದ್ದಿ? ನಂಬಲ್ಲಿ ಬೋಲ್ಟ್ ಅದಾನ, ಬುಮ್ರಾ ಅದಾನ, ದೀಪಕ್ ಚಹರ್ ಅದಾನ, ಹಾರ್ದಿಕ್ ಪಾಂಡೆ ಅದಾನ, ಎಂತೆಂತ ಬೌಲರ್ ಅದಾರ. ನಮಗ ಇವ್ರು ಬಾಯಿ ಬಡದ ಸುಮ್ ಕುಂಡ್ರಸಾಕತ್ತಾರಲ್ಲೋ ಮರೆ ಒಯ್ದ. ಏನ್ ಹೇಳುದು ಇವ್ರಿಗೆ ಸ್ವಲ್ಪ ತಿಳಿಸಿ ಹೇಳ್ರಿ.
No, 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 no.
ಆ ನಾವು ಏನು ಮಾತಾಡೋದು ಬೇಡ, ಸೀದಾ ಕಪ್ಪು ಹೊಡೆದ ತೋರಿಸ್ಬಿಡೋಣಂತ ಇವ್ರಿಗೆ. ಆ ಇವ್ರ ಅವಕಾಶ ಏನೈತೆ ಅಂತೇಳಿ ಇಬ್ರಿಗೆ ಏನ್ ನಾಟಕ ನಡ್ಸ್ಯಾರ, ಏನ್ ಸುದ್ದಿ ನನ್ನ ಮುಂದ ನೋಡಪ್ಪಿ ತುಷಾರ, ನೀನು ಈಗೀಗ ಬಂದಿ ಇಲ್ಲಿ, ನಾ ಎಲ್ಲ ಸಾಮ್ರಾಜ್ಯನೇ ಕಟ್ಟಿ ಬಿಟ್ಟಿನಿ ಇಲ್ಲಿ ಯಾರ್ಕರ್ ಕಿಂಗ್ ಅಂತೇಳಿ. ಆ, ನೀ ಒಟ್ಟೆ ತಲೆ ಕೆಡ್ಸ್ಕೋಬೇಡ, ನಿಂದ ಆಟ ಏನು ನಡೆಯಂಗಿಲ್ಲ. ಈಗ ಆಲ್ರೆಡಿ ನನ್ನ ಹೆಸರು ಐತಿ. ಈಗ ನೀ ಬಂದ್ ಏನ್ ಮಾಡವದಿ? ಮೊದಲು ನಿನ್ನ ಆಡಿಸ್ತಾರ ಇಲ್ಲ ನೋಡ್ಕೊ ಟೀಮ್ ಒಳಗ, ಆಮೇಲೆ ಮಾತಾಡಕತ್ತಿ ಅಂತ. ಹಾ ಹಲೋ ಸರ, ನಿಂದ ಬರೀ I P L ಒಳಗ ಅಟ್ಟ ನಾಟಕ ಮಾಡೋದಿಲ್ಲ, ಹೊರಗ ನಾಯಿಗ್ ಹೊಡೆದಂಗ ಹೊಡಿತಾರ ನಿನಗ ಇಂಟರ್ನ್ಯಾಷನಲ್ ಒಳಗ, ಅದುರೇ ಗೊತ್ತೈತೋ ಇಲ್ಲ? ಅಲ್ಲಿ ನಮ್ಮ ಟೀಮಿಗೆ ಕಾಪಾಡೋದ ನಾನೇ, ನೀ ಎಲ್ಲಿ ಇರ್ತಿ ಅಲ್ಲಿ? ಗಂಟೆ ಅಲ್ಗಾಡ್ಸಾತಿರ್ತಿ. ಮೂರ ಓವರಿಗೆ ನಲ್ವತ್ತೈವತ್ತು ರನ್ ಕಟ್ಟದಿರ್ತಾರ ನಿನ್ನ ಬಾಲಿಗೆ. ಸುಮ್ ಕುಂಡ್ರೋ, ನಾನು ಮುಂದೆ ಹೇಳ್ತೇನೆ, ನೀ ನಾಟಕಿದು ಬ್ಯಾಡಪ್ಪಿ ಬ್ಯಾಡ ಒಟ್ಟ.
No, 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 no.
ನೀ ಇನ್ನ ಬಚ್ಚ ಅದಿ ಏನ, ಇನ್ನು ಮುಂದೆ ನಡೆಯಂಗಿಲ್ಲ ನಿನ್ನ ಆಟ. ನಾ ಬಂದಿನ ಅಂದ ಬಳಕ ನಂದೇ ಹವಾ ಅದು. ಆರ್ ಸಿ ಬಿ ಟೀಮ್ನಾಗ ಎಂಟ್ರಿ ಕೊಟ್ಟಿನ ಅಲೇ. ಹಾ ಏಟಿಗೆ ಎದುರು ಏಟು. ಏನ್ ಮಾತಾಡ್ತಾವ್ರಿ ನಮ್ಮ ಹುಡುಗರು ಚಡತ ಪಡ್ತ. ನಮ್ಮ ಟೀಮ್ ಒಳಗೆ ಎಂಟ್ರಿ ಕೊಟ್ಟು ಅಂದ್ರೆ ಹಿಂಗೆ ನೋಡಪ್ಪ, ಮಾತನಾಗಂತೂ ಸೋಲಿಸ್ಲಾಕ ಸಾಧ್ಯನೇ ಇಲ್ಲ. ಇನ್ನ ಗೇಮ್ನಾಗ ಏನ್ ಸೋಲಿಸ್ತಾವ? ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಮ್ಯಾಚ್ನಾಗ ನಾವು ತೋರಿಸ್ಬಿಟ್ಟೆವ್ ನಿಮ್ಮ ಅವಕಾಶ ನಿಮಗ ಸಿ ಎಸ್ ಕೆದವರಿಗೆ.
No, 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 no.
ಆ ಯಾಕ್ ಸುಮ್ಕೆ ಹಾರಾಡ್ತೀರಿ ನಮ್ಮ ಮುಂದ? ಹಾರಾಡಿ ಅಬ್ರು ಕಳ್ಕೊತೀರಿ. ಸುಮ್ ಕೂತ್ರ ಒಂದ್ ಸ್ವಲ್ಪ ಮರ್ಯಾದೆ ಕೊಟ್ರಿ ಅಂದ್ರ ನಾವು ಮರ್ಯಾದೆಲೆ ಸೋಲಿಸ್ತೇವ್ ನಿಮಗ.
ಹಾ ಕೊಹ್ಲಿ, I am waiting. ಗುರು ಹತ್ರನೇ ಬಾಲ ಬಿಚ್ಚಾಕತ್ತಿ, ನೋಡೋಣ ಬಾ ಮಗನ. ಆ ಬಾಲನೇ ಕಟ್ ಮಾಡಿ ಹೋಗಿದ್ದೇನೆ ಬಾ. ಮೊದಲ ಹಿಂದಿನ ಸಲ ಸೋತಿದ್ದ ಏನ ಸಿಟ್ಟ ಐತಿ ನಿಮ್ ಮ್ಯಾಲ, ಈಗಿಟ್ಟು ಮಾತಾಡಕತ್ತಿ ಬಾಳ ಯಾಕೋ. ಬಂದ್ಬಿಡು, ಅದನ್ನ ಇದನ್ನ ಎಲ್ಲಾ ಕೂಡ ಸೇಡ್ ತೀರ್ಸ್ಕೊಂಡ್ ಬಿಡ್ತೇವ್. I am waiting. ಏನತ್ತಾರದು Chennai R C B match.